ಮಗಳು ಸ್ಫೂರ್ತಿಗೆ. ಮಗಳೇ, ನೀನು ಇಂದು ಇಪ್ಪತ್ತ್ಮೂರನೇ ವರ್ಷಕ್ಕೆ ಕಾಲಿಡುತ್ತಿರುವೆ. ಈ ಶುಭ ಸಂದರ್ಭದಲ್ಲಿ ಶುಭ ಹಾರೈಸುವೆ. ನೀನು ನನಗೆ ಬರೆದ ಲೇಖನದಲ್ಲಿ ನನ್ನ ಕಣ್ಣುಗಳು ಒದ್ದೆಯಾದವು. ಹುಟ್ಟಿದಾಗ ಎಷ್ಟು ಹರ್ಷಪಟ್ಟಿದ್ದೆನೋ, ನಿನಗೆ ಟೈಪ್ ಒನ್ ಡಯಾಬಿಟಿಸ್ ಇದೆ ಎಂದು ಗೊತ್ತಾದಾಗ ನನ್ನ ಇರುವಿಕೆಗೆ ಅರ್ಥ ಇಲ್ಲ ಅನಿಸಿತು. ಅಮ್ಮ ನಾನು ಸಾಕಷ್ಟು ಅತ್ತಿದ್ದೇವೆ, ದುಃಖಿಸಿದ್ದೇವೆ. ಹೇಗಾದರೂ ಇರಲಿ, ನಿನ್ನ ಬೆಳವಣಿಗೆಗೆ ನಮ್ಮ ಜೀವನಧಾರೆ ಎರೆಯಲು ನಮ್ಮೆಲ್ಲ ಶಕ್ತಿ ಮೀರಿ ಪ್ರಯತ್ನಿಸಿದ್ದೇವೆ. ನಿಂತರ ಇರೋರಿಗೆ ನೀನು ಸ್ಫೂರ್ತಿಯ ನೆಲೆಯಾಗಿರಲಿ ಎಂದು ಆಶಿಸಿದ್ದೇವೆ. ನಿನ್ನ ಹುಟ್ಟುವಿಕೆಗೆ ಇಪ್ಪತ್ತ್ಮೂರನೇ ವರ್ಷ ತುಂಬಿದರೆ ನಿನ್ನೊಟ್ಟಿಗೆ ಇರುವ ಡಯಾಬಿಟೀಸಿಗೆ ಹತ್ತೊಂಬತ್ತನೇ ವರ್ಷ ಆಚರಿಸಿಕೊಳ್ಳುತ್ತದೆ. ಅದರೊಂದಿಗೆ ಬೆರೆತು ನಿನ್ನ ಅನೇಕ ನೋವು ನಲಿವುಗಳನ್ನು ಕಂಡಿದೀಯ. ನಿನ್ನ ಅನುಭವ, ಧೈರ್ಯ, ತಾಳ್ಮೆ, ಶಕ್ತಿಯೊಂದಿಗೆ ಇಲ್ಲಿ ತನಕ ಬೆಳೆದಿರುವೆ. ನಿನ್ನ ಲೇಖನಿಯಲ್ಲಿ ನೀನಾಡಿದ ಮಾತು,
ಬದಲಾಗಿರುವ ಬಾಳಿನ ಪ್ರತಿ ಹಂತ ನೋಡಿದ್ದೀನಿ, ನಾನು ಇನ್ನೂ ನಿಂತುಕೊಂಡಿರುವೆ, ಇನ್ನೂ ರೂಪುಗೊಳ್ಳುತ್ತಿದ್ದೀನಿ, ಮತ್ತಷ್ಟು ಜೀವಂತವಾಗಿ.
ನಿನ್ನ ಈ ಸರಳ ಮಾತುಗಳು ನಿನ್ನ ಪ್ರಬುದ್ಧತೆ, ಬೆಳವಣಿಗೆ ನಿರೂಪಿಸುತ್ತದೆ. ಜ್ಞಾನದ ಬೆಳಕು ನಿನ್ನ ಆವರಿಸಿದೆ. ಅಮ್ಮ, ಎಷ್ಟೊಂದು ಜ್ಞಾನಿಯಾಗಿ ಮಾತನಾಡುತ್ತಿರುವೆ, ವೇದಾಂತಿಯಾಗಿರುವೆ. ಅಬ್ಬಾ, ಎಷ್ಟು ಅನುಭವದ ಮಾತುಗಳು ನೀನು ಬರೆಯುತ್ತಾ ಹೇಳುತ್ತೀಯಾ.
ನನ್ನ ನಗೆಯ ಹಿಂದೆ, ಹಾಕುವ ಪ್ರತಿ ಹೆಜ್ಜೆಯ ಯಶಸ್ವಿ ಹಿಂದೆ ನೀನೇ ಇದ್ದೀಯಾ. ನಿನ್ನ ತ್ಯಾಗಗಳು, ನಿದ್ರೆ ಇಲ್ಲದ ರಾತ್ರಿಗಳು, ಕಾಡುವ ಚಿಂತೆಗಳು. ಇವೆಲ್ಲವೂ ನನ್ನ ಜೀವನವನ್ನು ರೂಪಿಸಿವೆ.
ನಮಗೂ ಕೂಡ ನಿನ್ನ ನಗೆ ಪ್ರತಿ ಹೆಜ್ಜೆಯಲ್ಲಿ ಯಶಸ್ವಿ ಸಿಗಲಿ ಎಂದು ನಿನ್ನೊಂದಿಗೆ ಆವರಿಸಿಕೊಂಡಿದ್ದೇವೆ. ನೀನು ಬಯಸಿದ್ದು ಇಲ್ಲ ಎನ್ನಲಿಲ್ಲ, ಸಾಧ್ಯವಾದಷ್ಟು ಮಟ್ಟಿಗೆ ಈಡೇರಿಸಿದ್ದೇವೆ ಎಂಬ ಭಾವವಿದೆ. ಹಾಗೆಯೇ ನಿನ್ನ ಇನ್ನೊಂದು ಮಾತು ನೆನಪಿಸಿಕೊಂಡೆ, ಅದು
ನಾನು ಹೇಗಾಗುತ್ತಾ ಹೋದೆನು. ನನಗೆ ಈಗ ಅರ್ಥವಾಗುತ್ತಾ ಇದೆ, ನಿನ್ನ ಜೀವನದ ಎಷ್ಟು ಭಾಗವನ್ನು ನೀನು ನನ್ನೊಳಗೆ ಹೂಡಿದ್ದೀಯಾ. ಯಾವುದನ್ನೂ ಕಡಿಮೆ ಮಾಡಿಲ್ಲ. ನೀನು ನನ್ನ ರಕ್ಷಕ, ಶಾಂತಿಯೋಧ. ನನ್ನ ಪರಮ ಆಶೀರ್ವಾದ.
ನೀನು ಕೂಡ ನಮ್ಮ ಆಶೀರ್ವಾದ ಹೂಡುವಿಕೆಗೆ ವ್ಯರ್ಥ ಆಗಲಿಕ್ಕೆ ಬಿಟ್ಟಿಲ್ಲ ಮಗಳೇ. ನೋವು ನಲಿವುಗಳ ನಡುವೆ ನಿನ್ನ ಜೀವನದ ಪರೀಕ್ಷೆಗಳ ಗುರಿಯನ್ನು ಮುಟ್ಟುತ್ತಿರುವೆ. ನೀನು ಎಷ್ಟೇ ದೊಡ್ಡವಳಾದರೂ ನಮಗೆ ಇನ್ನೂ ನೀನು ಪುಟ್ಟ ಪಾಪು. ಈ ಬಗ್ಗೆ ನೀನು ಆಡಿದ ಮಾತು ಕರಳು ನೆನೆಯುವಂತಾಯಿತು. ಆ ಮಾತು,
ನಾನು ಜಾರಿ ಬಿದ್ದರೂ ನಿನ್ನ ಮಡಿಲು ನನಗೆ ಮನೆಯಾಗಿದೆ. ನಾನೊಬ್ಬ ಪುಟ್ಟ ಹುಡುಗಿಯಾಗಿ ನಿನ್ನನ್ನು ನೋಡುತ್ತೇನೆ. ಈ ಹುಟ್ಟು ಹಬ್ಬ ನನ್ನ ಜೀವನದ ಇನ್ನೊಂದು ವರ್ಷವಾಗಿ ಆಚರಿಸಿಕೊಳ್ಳುತ್ತಿಲ್ಲ, ನಿನ್ನ ಪ್ರೀತಿ, ನಿನ್ನ ಶಕ್ತಿ ಮತ್ತು ನಾವು ಹಂಚಿಕೊಂಡಿರುವ ಈ ಅಪರೂಪದ ಬಾಂಧವ್ಯವಾಗಿ ಆಚರಿಸುತ್ತೇನೆ. ನಿನಗೆ ಮಾತುಗಳಿಂದ ಹೇಳಲಾಗದಷ್ಟು ಪ್ರೀತಿ ಇದೆ ಅಪ್ಪ. ಇಂತಿ ನಿನ್ನ ಪುಟ್ಟ ಮಗಳು ಎಂದೆಂದಿಗೂ.
ಹೌದು ಮಗಳೇ, ತಂದೆ ಮಗಳ ಪ್ರೀತಿಯನ್ನು ಮಾತಿನಲ್ಲಿ ಹೇಳಲಾರ, ಅದನ್ನು ಅನುಭವಿಸಬೇಕು. ಇದು ತುಂಬ ನಿಜವಾದ ಭಾವನೆಗಳಿಂದ ಕೂಡಿದ ಸಂದೇಶ. ನಿನ್ನ ಈ ಮಾತುಗಳು ನನ್ನನ್ನು ಇನ್ನೂ ಜವಾಬ್ದಾರಿಯಾಗಿಸಿದೆ. ಆಡುವ ನಿನ್ನ ಪ್ರತಿ ಮಾತುಗಳು ಒಮ್ಮೆ ಖುಷಿಯಾದರೂ ಇನ್ನೊಮ್ಮೆ ಕಣ್ಣುಗಳು ತೇವ ಆಗುತ್ತದೆ. ನಿನ್ನ ಪ್ರತಿ ಮಾತಿನಲ್ಲಿ ನೀನು ದೃಢವಾಗಿದ್ದೀಯ. ಹಾಗೆ ಇರು, ಸಾಧಿಸು, ಸಂತೋಷವಾಗಿರು, ಅನ್ಯರಿಗೆ ಸ್ಫೂರ್ತಿದಾಯಕವಾಗಿರು. ನಮ್ಮ ಸಂತೋಷದಲ್ಲಿ ನಿನ್ನ ಹರ್ಷ ಹೆಚ್ಚಿಸುವಂತಹ ಸಂಗತಿಗಳು ಸದಾ ಜರುಗಲಿ ಎಂದು ಆಶಿಸುವೆ. ನಿನ್ನ ಪ್ರೀತಿಯ ಪಪ್ಪ.